ನಿತೀಶ್ ಕುಮಾರ್ ನಿವಾಸದಲ್ಲಿ ಮಹತ್ವದ ಸಭೆ ನಡೆಸಲಾಗ್ತಾ ಇದೆ. ಎನ್ಡಿಎಗೆ ಬೆಂಬಲ ಸೂಚಿಸಿದ ಬೆನ್ನಲ್ಲೇ ಮೀಟಿಂಗ್. ದೆಹಲಿಯ ನಿವಾಸದಲ್ಲಿ ಹೈ ವೋಲ್ಟೇ ಹೈ ವೋಲ್ಟೇಜ್ ಮೀಟಿಂಗ್. ಮೋದಿ ಸಂಪುಟದಲ್ಲಿ ಪ್ರಬಲ ಖಾತೆಗಳ ಬೇಡಿಕೆ ಇಡುವುದಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡಿ, ಒಂದು ಕಡೆ ಬಿಜೆಪಿ ಮೀಟಿಂಗ್ ಮಾಡ್ತಾ ಇದೆ, ಮತ್ತೊಂದು ಕಡೆ ದೆಹಲಿಯ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಮೋದಿ ಸಂಪುಟದಲ್ಲಿ ಪ್ರಬಲ ಖಾತೆಗಳ ಬೇಡಿಕೆ ಇಡೋದಕ್ಕೆ ಮುಂದಾಗಿದ್ದಾರೆ ನಿತೀಶ್ ಕುಮಾರ್. ಎಸ್, ನಿತೀಶ್ ಕುಮಾರ್ ಅವರ ನಿವಾಸದಲ್ಲಿ ಕೂಡ ಒಂದು ಮಹತ್ವದ ಸಭೆ ನಡೀತಾ ಇದೆ. ಎನ್ ಡಿ ಎಗೆ ಬೆಂಬಲವನ್ನು ಈಗಾಗಲೇ ಸೂಚಿಸಿದ್ದಾರೆ, ನಮ್ಮ ಬೆಂಬಲ ಎನ್ ಡಿ ಎಗೆ ಅಂತ. ಬಟ್ ನಿತೀಶ್ ಕುಮಾರ್ ಅವ್ರನ್ನ ನಂಬೋದಕ್ಕಾಗೋದಿಲ್ಲ ಅನ್ನುವಂತಹ ಮಾತು ಇದ್ದೇ ಇದೆ. ಬಟ್ ಅದೇನೇ ಇರಲಿ, ಈಗ ಸರ್ಕಾರ ರಚನೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಒಂದು ಮಹತ್ವದ ಪಾತ್ರವನ್ನು ಸರ್ಕಾರ ರಚನೆ ಮಾಡುವಲ್ಲಿ ನಿತೀಶ್ ಕುಮಾರ್ ಬಣ ಕೂಡ ವಹಿಸೋದ್ರಿಂದ ಒಂದಷ್ಟು ಬೇಡಿಕೆಗಳನ್ನು ಇಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಎನ್ ಡಿ ಎಗೆ ಬೆಂಬಲ ಸೂಚಿಸಿದ ಬೆನ್ನಲ್ಲೇ ಈ ಮೀಟಿಂಗನ್ನು ಕರೆಯಲಾಗಿದೆ. ದೆಹಲಿಯ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಮೋದಿ ಸಂಪುಟದಲ್ಲಿ ಪ್ರಬಲ ಖಾತೆಗಳ ಬೇಡಿಕೆ ಇಡೋದಕ್ಕೆ ಮುಂದಾಗಿದ್ದಾರೆ ನಿತೀಶ್ ಕುಮಾರ್. ನಿತೀಶ್ ನಿವಾಸದಲ್ಲಿ ಹಿರಿಯರ ನಾಯಕರ ಸಭೆ. ಮೂರಕ್ಕೂ ಹೆಚ್ಚು ಖಾತೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ ನಿತೀಶ್ ಕುಮಾರ್ ಅಂತ ಹೇಳಲಾಗ್ತಾ ಇದೆ. ಒಂದು ರೈಲ್ವೆ ಮತ್ತೊಂದು ಆರೋಗ್ಯ ಇಲಾಖೆಗಳು, ಈ ಎರಡೂ ಇಲಾಖೆಗಳು ಪ್ರಬಲ ಆಗಿರೋದ್ರಿಂದ ಎರಡೂ ಇಲಾಖೆಗಳನ್ನು ಕೂಡ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ ನಿತೀಶ್ ಕುಮಾರ್. ಸೊ ನಮ್ಮ ಪಕ್ಷದ ನಾಯಕರಿಗೆ ಕೊಡಬೇಕು ಅಂತ ಪ್ರಬಲ ಖಾತೆಗಳ ಟಾರ್ಗೆಟ್ ಕೊಟ್ಟಿದ್ದಾರೆ ನಿತೀಶ್ ಕುಮಾರ್. ಸೊ ಪ್ರಮಾಣ ವಚನ ಕಾರ್ಯಕ್ರಮ ಭಾಗಿ ಸೇರಿ ಹಲವು ವಿಚಾರಗಳ ಕುರಿತಾದಂತಹ ಚರ್ಚೆಯನ್ನು ಇವತ್ತಿನ ಅವರ ಒಂದು ನಿವಾಸದಲ್ಲಿ ಮಾಡಲಾಗ್ತಾ ಇದೆ. ಸೊ ಏನು ಡಿಮ್ಯಾಂಡ್ ಇಡ್ತಾರೋ ಆ ಡಿಮ್ಯಾಂಡ್ಗೆ ಅವರು ಕೂಡ ಹೋಗ್ತಾರಾ, ಕೇಳ್ತಾರಾ ಸೊ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಒಂದು ಮಹತ್ವದ ಸಭೆಯನ್ನು ಏರ್ಪಡಿಸಲಾಗಿದೆ. ಎನ್ ಡಿ ಎಗೆ ಬೆಂಬಲ ಸೂಚಿಸಿದ ಬೆನ್ನಲ್ಲೇ ಇದೀಗ ಈ ಒಂದು ಮೀಟಿಂಗ್ ಮೀಟಿಂಗ್ ಬಹಳಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಹೇಗೆ, ಏನು ಎತ್ತ, ಮುಂದಿನ ದಿನಗಳಲ್ಲಿ ಮೈತ್ರಿ ಆಗಿರಬಹುದು, ಅದರ ಜೊತೆಗೆ ಅನುದಾನವನ್ನು ಕೇಳೋದು, ವಿಶೇಷ ಅನುದಾನವನ್ನು ಕೇಳೋದು ರಾಜ್ಯಕ್ಕೆ, ಅದರ ಜೊತೆಗೆ ಮಂತ್ರಿ ಸ್ಥಾನವನ್ನು ಕೇಳೋದಾಗಿರ್ಬೋದು. ಹೀಗೆ ಹಲವು ನಿಟ್ಟಿನಿಂದ ಈಗ ಒಂದಷ್ಟು ಬೇಡಿಕೆಗಳನ್ನು ಇಡೋದಕ್ಕೆ ಮುಂದಾಗ್ತಾ ಇದ್ದಾರೆ ನಿತೀಶ್ ಕುಮಾರ್ ಬಣ. ಸೊ ಇದೇ ನಿಟ್ಟಿನಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗನ್ನು ಕೂಡ ನಡೆಸಲಾಗ್ತಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.